ನಗರದ ತಹಶೀಲ್ದಾರರ ಕಚೇರಿಯ ಮುಂಭಾಗದಲ್ಲಿ ನಮ್ಮ ಕರ್ನಾಟಕ ಸೇನೆಯು ಹಮ್ಮಿಕೊಂಡಿದ್ದ ನಾಲ್ಕನೇ ದಿನದ ಧರಣಿಗೆ ಸಹಾಯಕ ಆಯುಕ್ತರಾದ ಬಸವಣ್ಣಪ್ಪ ಕಲ್ಶೆಟ್ಟಿ ಭೇಟಿ ನೀಡಿ ಸಮಸ್ಯೆಯನ್ನು ಆಲಿಸಿದರು. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ನಂತರ ಮೌಸಂಬಿ ಮಂಡಲ್, ಚಂದ್ರಕಲಾ ಹಾಗೂ ರೇಣುಕಮ್ಮ ಈ ಮೂವರು ಮಹಿಳೆಯರು ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಕಳೆದ 4 ದಿನಗಳಿಂದಲೂ ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರ ಸಿಬ್ಬಂದಿಗಳ ಕರ್ತವ್ಯ ಲೋಪ ಮತ್ತು ನಿರ್ಲಕ್ಷ್ಯದ ಕುರಿತಂತೆ ನಮ್ಮ ಕರ್ನಾಟಕ ಸೇನೆಯು ಮುಷ್ಕರ ಹೂಡಿತ್ತು.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಧರಣಿ ಕೂತ್ಕೊಂತೀವಿ ಅಂತ ಹೇಳಿದ್ಮೇಲೆ ಶುಕ್ರವಾರ ದಿವಸ ಇವರು ಅಪಾಯಿಂಟ್ಮೆಂಟ್ ಕೇಳಿದಾರೆ ಸರ್. ಶುಕ್ರವಾರ ದಿವಸ ಅವರಿಗೆ ವಿಷಯ ತಿಳಿಸಿದ್ದಾರೆ. ಅಂದ್ರೆ ಅಲ್ಲಿವರೆಗೂ ಇವರು 20 ದಿವಸ, ನಾವು 15ರಿಂದ 20 ದಿವಸ ಟೈಮ್ ಕೊಟ್ರು ಇವರು ಆರಾಮಾಗಿದ್ದಾರೆ ಸರ್, ನಮ್ದು ಏನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಇವರು ಇದ್ದಾರೆ ಸರ್. ಇವ್ರು ಯಾಕೆ 21ನೇ ತಾರೀಕು ಆಗತ್ನಾಗ ಇವ್ರು ಯಾಕೆ ಕೊಡ್ಲಿಲ್ಲ ಸರ್? ಇದ್ರ ಬಗ್ಗೆ ಯಾಕೆ? ಅದನ್ನ ಯಾರು ಕಾರಣ? ಯಾರು ಅದಕ್ಕೆ ಕಾರಣ ಯಾರು ಸರ್? ಅಲ್ಲ ಸರ್, ಯಾರು ನೀವು ಎಷ್ಟು ಒಂದ್ಸರಿ ಎಷ್ಟು ಸಾರಿ ಬಂದಿದ್ದೀರಾ ಸರ್? ನೀವು ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳ ಸರ್. ನೀವು ಒಂದು ತಿಂಗಳಿಗೆ ಎಷ್ಟು ಸಾರಿ ವಿಸಿಟ್ ಮಾಡಿದಿರ ಸರ್? ಏನೇನ್ ತಗೊಂಡಿದ್ದೀರಾ ಸರ್? ಯಾವಾಗ ಅಧಿಕೃತವಾಗಿ ಎಷ್ಟು ಸಾರಿ ಮೀಟ್ ಮಾಡಿದಾರೆ ಸರ್? ವಿಸಿಟ್ ಮಾಡಿದಾರೆ ಸರ್? ನಮಗೆ ತಿಳಿಸೋದಲ್ಲ ಸರ್, ನಿಮ್ಗೆ ತಿಳಿಸಿ, ಸಾರ್ವಜನಿಕರಿಗೆ ತಿಳಿಸಿ ಸರ್. ವೈಯಕ್ತಿಕವಾಗಿ ತಿಳಿಸೋದು ಬೇಡ ಸರ್, ನಮಗೆ ವೈಯಕ್ತಿಕವಾಗಿ ತಿಳಿಸೋದು ಬೇಡ ಸರ್, ಸಾರ್ವಜನಿಕರಿಗೆ ಎದುರಿಗೆ ತಿಳಿಸಿ. ನೀವು ಏಕಾಏಕಿ 4 ಜನ ಸರ್ಜನ್ ಅವ್ರನ್ನ ನೀವು ಕಳಿಸ್ತೀರ ಸರ್? ಇಲ್ಲಿ ಆಸ್ಪತ್ರೆ ರೀತಿ ಇಲ್ಲ ಸರ್. 4 ಜನನ ಏಕಾಏಕಿ 4 ದಿನ 4 ಜನ ಸರ್ ಮೇನ್ ಸರ್ಜನ್ ಅವ್ರನ್ನ ಲೀವ್ ಕಳಿಸ್ತಾರೆ ಸರ್. ಇಲ್ಲಿ ಆಸ್ಪತ್ರೆ ಗೇಟ್ ಬೀಗ ಹಾಕ್ತಾರೆ ಸರ್ ಅಲ್ಲಿ ಒಳಗಡೆ. ಇವತ್ತು ಅವ್ರಿಗೆ ಸಾವು ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದಕ್ಕೆ ಸಾವು ಜವಾಬ್ದಾರಿ ಯಾರು ಸರ್? ಅಂದ್ರೆ ಇಷ್ಟು ನಿರ್ಲಕ್ಷ್ಯ ಸರ್ ಇವ್ರದ್ದು. ಇಷ್ಟು ಯಾಕೆ ಸರ್? ನಿಮ್ಗೆ ಆಗಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಡಿ, ಇಲ್ಲ ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಸರ್. ನೀವು ಇಲ್ಲಿ ಇರುವಂತ ಅವಶ್ಯಕತೆ ಏನಿಲ್ಲ.
ಕೊಂಡು ಒಬ್ಬ ಡಾಕ್ಟರ್, ಮತ್ತೆ ಯಾರು ಡಾಕ್ಟರ್ ಇರಲ್ಲ, ಏನಿರಲ್ಲ. ಮತ್ತೆ ಅಷ್ಟೆಲ್ಲ ಆದಾಗಿಂದ ಮತ್ತೆ ರಾತ್ರಿ 1 ಗಂಟೆಗೆ ನಮ್ಮ ಸೊಸೆಗೆ ಫುಲ್ಲು ರಕ್ತ ಬೀಡಿಂಗ್ ಆಗುತ್ತೆ. ನಾವು ರಕ್ತ ಬೀಡಿಂಗ್ ಆದ್ರ ನಮ್ಮನ್ನು ಬಲವಂತವಾಗಿ ರಿಮ್ಸ್ಗೆ ದಬ್ದಂಗೆ ಆಗುತ್ತೆ. ನಮಗೇನು ಗೊತ್ತಿರಲ್ಲ, ಏನು ಆರಾಮದಳ ಹಂಗಿಂದ ಫುಲ್ಲು ತ್ರಾಸಾಗಿಂದ ಇವ್ರು ಏನು ಮಾಡ್ತಾರೆ, ಬಲವಂತವಾಗಿ ನಮ್ಮ ರಿಮ್ಸ್ ದಬ್ತಾರ. ಆ ರಿಮ್ಸ್ಗೆ ಅಷ್ಟು ತ್ರಾಸ್ನಾಗ ನಾವು ಹೋಗ್ತೀವಿ. ಹೋದಾಗ ಏನಾಗುತ್ತೆ ಅಂದ್ರೆ ನಮ್ಮ ಆಂಬುಲೆನ್ಸ್ನಾಗ ಹೋಗ್ಬೇಕಾದ್ರೆ ಇವರು ವಿತ್ ನಮ್ಮ ಕುಟುಂಬದವ್ರು ಅಷ್ಟೇ ಹೋಗ್ತೀವಿ. ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿಂದ ನಾವು ಅಲ್ಲಿ ಚಿಕಿತ್ಸೆ ಫಲಕಾರಿ ಆಗಲ್ಲ ಇವು ಆಗುತ್ತೆ. ಮತ್ತೆ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ ಇವರು ಡಾಕ್ಟ್ರುಗಳು ನಮ್ಮ ಮನೆಗೆ ವೈಯಕ್ತಿಕವಾಗಿ ಒಂದು 4-5 ಕರೆಗಳು ಮಾಡ್ತಾರೆ. ವೈಯಕ್ತಿಕ ಆಫೀಸರ್ ಫೋನ್ ಮಾಡಿದ್ರೆ ಮಾತ್ರ ಇಲ್ಲಿ ಅಡ್ಮಿಟ್ ಮಾಡ್ಕೊಂತಾರೆ ನಂಗೆ ನಮ್ಗೆ ಕಾಣಕಚ್ಚೈತೆ. ನಾವು ಸಾಮಾನ್ಯ ಜನರಲ್ಲಿ ಹೋಗಿ ಅಡ್ಮಿಟ್ ಆಗಂತಿಲ್ಲ. ಇವತ್ತಿನ ದಿನ ಪರಿಸ್ಥಿತಿ ಹಂಗೈತಿ. ಉದಾಹರಣೆ ನಾವೇ ಇವತ್ತ ನಾವು ಅವತ್ತು DOH phone ಮಾಡಿದ್ದು ಕಾಲ್ ರೆಕಾರ್ಡಿಂಗ್ ಐತೆ ನಮ್ಮ ಹತ್ರ, ಅದೇ ನಮ್ಗೆ ಪ್ರೂಫ್. ಮತ್ತೇನು ಅವಾಗ ಅಷ್ಟೆಲ್ಲ ನಮ್ಗೆ ಸಾವಾಗುತ್ತೆ ಪಾಪ. ಇವತ್ತಿನ ದಿನ ಮಗು ಬದುಕೈತೆ, ಮಗುನ ಐಸಿನಾಗ ಇಟ್ಟಿವಿ, ಅದನ್ನ ಲಾಲನೆ ಪಾಲನೆ ಮಾಡ್ಯಾರ ಯಾರು? ನಮ್ಮ ಇವತ್ತು ಆ ಮಗು 15 ವರ್ಷ ಆಗಿಂದ ಮಗಾಗಿತ್ತು ನನ್ನ ಸೊಸೆಗೆ. 15 ವರ್ಷ ತಾಯಿ ಏನು ಕನಸು ಇಟ್ಕೊಂಡಿತ್ತ ಗೊತ್ತಿಲ್ಲ, ತಾಯಿ ಏನು ಕನಸು ಇಟ್ಕೊಂಡಿತ್ತ ಗೊತ್ತಿಲ್ಲ. 15 ವರ್ಷಗಿಂದ ಮಗು ಆಗುತ್ತ. ಇವರು ನಿರ್ಲಕ್ಷ್ಯನೇ ನನ್ನ ಸೊಸೆ ಇವತ್ತು ಪ್ರಾಣ ತೆಗಿತಾರ. ತುಂಬಾ ನೋವಾಗತ್ತೆ, ನೆನ್ಸ್ಕೊಂಡ್ರೆ ತುಂಬಾ ನೋವಾಗತ್ತೆ ನಮ್ಗ. ನಾವು ಅಲ್ಲಿವರೆಗೆ ಮನೆ ಮಾಡ್ಕೊಂತೀವಿ, DOC ಮನೆ ಮಾಡ್ಕೊಂತೀವಿ, ಅಲ್ಲಿ ನಮ್ಗೆ ಏನಾದ್ರೂ ಪರಿಹಾರ ಇಲ್ಲ. ಆ ಡ್ಯೂಟಿ ಡಾಕ್ಟರ್ ಮೇಲೆ ಯಾವುದೇ ಆಕ್ಷನ್ ತಗೋತಿಲ್ಲ. ಇವತ್ತು ಎಲ್ಲಿದ್ರು ಅಲ್ಲಿದ್ರು ಸಸ್ಪೆಂಡ್ ಮಾಡಿಲ್ಲ. ನಮಗ್ ಗೊತ್ತ ನೋವು ಏನಂತ.
ಅದು ಈಗ ಏನ್ ಮಾಡ್ತಾರೆ ಬಿಡ್ರಿ, ಫಸ್ಟ್ ಇಟ್ಕೋಬೇಕು.
21ರಂದು ಇದೇನು ಗರ್ಭಿಣಿ ಬಾಣಂತಿ ಹೆಣ್ಮಗಳ ಸಾವಾಯಿತು. ಅದಾದ್ಮೇಲೆ ಮತ್ತೆ ಬೇರೆ 2-3 ಸಾವುಗಳನ್ನು ನೀವು ಪ್ರಸ್ತಾಪ ಮಾಡಿದ್ರಿ ಮೀಟಿಂಗಲ್ಲಿ. ಇವೆಲ್ಲವನ್ನು ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಆ್ಯಂಡ್ ಡೆತ್ ಆಡಿಟ್ ಕೂಡ ಪ್ರೊಸೆಸ್ಸಲ್ಲಿದೆ. ಸೊ ಇಲ್ಲಿ ನೀವು ಅನ್ಕೊಂಡಿರೋಂಗೆ ಮತ್ತು ನಾವು ಇದು ಮಾಡ್ತಾ ಇರೋಂಗೆ ಯಾರನ್ನ ಸಹ ರಕ್ಷಿಸುವ ಪ್ರಶ್ನೆ ಇಲ್ಲ. ಫಸ್ಟ್ ಇದೊಂದು ಕ್ಲಿಯರು. ಯಾವ ಡಾಕ್ಟರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂತೀವಿ. ಆದರೆ ಅಲ್ಲಿ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ವೈದ್ಯರ ಕೊರತೆ ಇರೋದ್ರಿಂದ ಸೊ ಪೇಷಂಟ್ಸ್ಗಳು ಅನೇಕ ಜನ ಬಂದು ಬಂದು ಹಿಂದೆ ಹೋಗ್ತಿದ್ದಾರೆ. ಸೊ ಆದ್ದರಿಂದ ಈಗ ತಮ್ಮೆಲ್ಲರ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಮತ್ತು ಅದು ಏನು ಸಿಸ್ಟಮಲ್ಲಿ ಏನು ಲೋಪದೋಷಗಳಿದ್ದಾವೆ, ತಾವೇನು ಹಕ್ಕು ಒತ್ತಾಯಗಳನ್ನು ಕೊಟ್ಟಿದ್ದೀರಿ, ಅದೆಲ್ಲವನ್ನ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೆ ಮಾನ್ಯ ಸಹಾಯಕ ಆಯುಕ್ತರು ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಆದಂತಹ DHO ರವರು ಮಧ್ಯಾಹ್ನ ಬರ್ತಾರೆ. ಅವರೆಲ್ಲರ ಸಮಕ್ಷಮದಲ್ಲೂ ಸಹ ನಾನು ಆಗಲೇ ಮೀಟಿಂಗಲ್ಲಿ ಹೇಳಿದಂಗೆ ಒಂದು ಮೀಟಿಂಗನ್ನು ಕಂಡಕ್ಟ್ ಮಾಡಿ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಖಂಡಿತ ಕ್ರಮ ತಗೊಂತೀವಿ. ಪ್ಲಸ್ ಮುಂದೆ ಈ ರೀತಿ ಯಾವುದೇ ರೀತಿ ವೈದ್ಯರ ನಿರ್ಲಕ್ಷ್ಯತನದಿಂದ ಈ ರೀತಿ ಯಾವುದು ಆಗದೇ ಇರೋ ರೀತಿಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಕ್ರಮ ತಗೊಂತೀವಿ. ಎಸ್, ಧನ್ಯವಾದಗಳು.
ಇವ್ರು ಯಾಕೆ ಇರ್ತಾರೆ ಸರ್? ಎಲ್ಲದಕ್ಕೂ DC ಅವರೇ ಹೊಣೆಗಾರರಾದ್ರೆ ಮತ್ತೆ ಇವ್ರು ಯಾಕೆ ಬೇಕು ಸರ್? ಇವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಂತ ಹೇಳ್ರಿ ಸರ್. ಇದನ್ನ ನಿರ್ಲಕ್ಷ್ಯ ವಹಿಸಿರುವಂತ ವೈದ್ಯಾಧಿಕಾರಿ ಇವರು ಆ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕೆ ಲಾಯಕ್ಕಿಲ್ಲ ಸರ್. ಇವರು 4 ದಿನಗಳಾಯ್ತು ಸರ್ ನಾವು ಹೋರಾಟ ಮಾಡಕತ್ತಿ. ಒಂದು ಬೆಳಗ್ಗೆ ಶುಕ್ರವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬರ್ತೀನಿ ಅಂತ ಹೇಳ್ಯಾರ ಸರ್. ಇವತ್ತವರೆಗೂ ಬಂದಿಲ್ಲ ಸರ್. ನಿನ್ನೆ ರಾತ್ರಿ ಆ ಸತ್ತ ತಾಯಿದು ಮಗಳು ಪೂರ ಸೀರಿಯಸ್ ಆಗಿದೆ ಸರ್. ಜನ ಆಸ್ಪತ್ರೆಗೆ ಬಂದಿದೆ. ಯಾರು ವೈದ್ಯಾಧಿಕಾರಿ ಹನುಮಂತ ಶೆಟ್ಟಿ ಸರ್ ಫೋನ್ ಮಾಡಿದ್ರೆ ಅವರು ರಿಸೀವ್ ಮಾಡ್ತಿಲ್ಲ. 10 ಗಂಟೆ 20 ನಿಮಿಷಕ್ಕೆ ಅವ್ರು ರಿಸೀವ್ ಮಾಡ್ತಾ ಇಲ್ಲ ಸರ್. ಒಬ್ಬ ಜಿಲ್ಲಾ ವೈದ್ಯಾಧಿಕಾರಿ ಇಷ್ಟೇ ರೆಸ್ಪಾನ್ಸ್ ಇರೋದು. ಅವ್ರಲ್ಲಿ ಯಾವ್ದೋ ರಿಮ್ಸ್ ಹಾಸ್ಪಿಟ್ಲಿಗೆ ನಿನ್ನೆ ರಾತ್ರಿ 2 ಗಂಟೆಗೆ ಕಳಿಸಿದ್ವಿ ಸರ್ ನಾವು ಆಂಬುಲೆನ್ಸ್ ಅಲ್ಲಿ. ಮತ್ತೆ ಇವ್ರು ಇಷ್ಟು ನಿರ್ಲಕ್ಷ್ಯ ವಹಿಸ್ತಾರಂದ್ರೆ ಇಲ್ಲಿ ಮತ್ತೆ ನಮ್ಮ ಸಿನ್ನೂರಲ್ಲಿ ಆಸ್ಪತ್ರೆ ಹಾಕ್ಬೇಕು ಸರ್. ಇದು ಗೌರ್ಮೆಂಟ್ ಆಸ್ಪತ್ರೆ ತೆಗೆದು ಬಿಡ್ರಿ ಸರ್, ಪ್ರೈವೇಟ್ ಕೊಟ್ಬಿಡ್ರಿ, ಅವರಿಗೆ ಬರೆದು ಕೊಟ್ಬಿಡ್ರಿ. ಎಲ್ಲಿ ಅದಾರ ಸರ್? ಬಡವರ ಸಲುವಾಗಿಲ್ಲ ಸರ್, ಬಡವರಿಗೋಸ್ಕರ ಬಡವರಿಗೋಸ್ಕರ ಆಸ್ಪತ್ರೆ ಇಲ್ಲ ಸರ್, ಬಡವರನ್ನ ಸಾಯಿಸೋದಕ್ಕೋಸ್ಕರ ಈ ಆಸ್ಪತ್ರೆ ಇದೆ ಅನ್ನೋದಕ್ಕೆ ಏನ್ ಬೇರೆ ಏನಿಲ್ಲ ಸರ್. ನಮ್ಮ ಹೋರಾಟ ದಯವಿಟ್ಟು ಜಿಲ್ಲಾಧಿಕಾರಿಗಳು ಬರ್ಬೇಕು, ಅವರಿಗೆ ಏನು ಕ್ರಮ ಆಗಿದೆ ಅನ್ನೋದನ್ನ ಸಾಕ್ಷಿ ಸಮೇತ ನಮಗೆ ತೋರಿಸೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಸರ್. ದಯವಿಟ್ಟು ನಾವು ಇವತ್ತು ಈ ಹೋರಾಟ
ಈಗ ನೋಡಿ, ಸರ್, ಎಲ್ಲದಕ್ಕೂ ಜಿಲ್ಲಾಧಿಕಾರಿಗಳ ಬರ್ಬೇಕಂತ ಆಗಂಗಿಲ್ಲ. ನಾವು ಜಿಲ್ಲಾಧಿಕಾರಿಗಳ ಪ್ರತಿನಿಧಿಯಾಗಿ ಜಿಲ್ಲಾ ಆರೋಗ್ಯ ಕಲ್ಯಾಣಾಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಇಬ್ರು ಬಂದಿದ್ದಾರೆ. ಮತ್ತೆ ನೀವು ಅದ್ರೊಳಗ ನಿಮ್ಗೆ ಏನೇನ್ ಬೆಳಗ್ಗೆ ಒಂದೊಂದೊಂದೊಂದು ಡಿಮ್ಯಾಂಡ್ ಇಟ್ಟಿದೆ ವಿಸ್ತೃತವಾಗಿ.
ಈಗ ಆಮೇಲೆ ಈ ಜಿಲ್ಲಾಧ್ಯಕ್ಷರು ಮಿನಿಸ್ಟರ್ ಒಂದೇ ಮಾತು ನೋಡ್ರಿ, ಇಷ್ಟೇ ಇರೋದು.
ಸರ್, ಅವ್ರು ಬರಕ್ ಆಗಲ್ಲ ಅಂತಂದ್ರೆ ನೀವಾದ್ರೂ ಕೇರ್ಫುಲ್ ಆಗಿ ತಗೊಂಡ್ ಕೇಸಿ ಅದನ್ನೆಲ್ಲ ಇದ್ ಮಾಡಿದ್ರೆ ಯಾಕೆ ಈ ತರ ಸಮಸ್ಯೆಗಳು?
ನೋಡಿ, ಇದು ಈ ವಿಷಯ ಜಿಲ್ಲಾಧಿಕಾರಿ ಗಮನಕ್ಕಿದೆ.
ಸರ್, ಗಮನಕ್ಕಿದೆ, ಆದ್ರೂ ಎಲ್ಲಿರಿ ಆಸ್ಪತ್ರೆ ಹಾಕಂದ್ರೆ ಹೆಣ ಹಾಕ್ಯಂಡು ಹೋರಾಟ ಮಾಡಿದ್ರು ಬರ್ತಿದ್ರ ಅವ್ರು.
ಅವರೇ ನಮಗೆ ಡೈರೆಕ್ಷನ್ ಕೊಟ್ಟು ಹೋಗಿ.
ಹೆಣ ಹಾಕ್ಯಂಡು ನಾವು ಸರ್ಕಾರಿ ಆಸ್ಪತ್ರೆ ಮುಂದೆ ಹೋರಾಟ ಮಾಡಿದ್ರೆ ಬರ್ತಿದ್ರ ಅವ್ರು. ನಾವು ಮಣ್ಣು ಮಾಡ್ಕೊಂಡ್ ಕೇಸ್ ಮಾತಾಡ್ತಾರೆ, ಅದೇ
ಸರ್, ದಯವಿಟ್ಟು ಸರ್, ದಯವಿಟ್ಟು ಸರ್ ನೀವು ಮಾತಾಡ್ಬೇಡ್ರಿ ಸರ್, ಮಾತಾಡ್ಬೇಡಿ. ಇದಕ್ಕೆ ಕನ್ಸಲ್ಟೆಂಟ್ ಕಣಮ್ಮ ಒಂದ್ ನಿಮಿಷ, ಅಮ್ಮ ಒಂದ್ ನಿಮಿಷ ಕಣಮ್ಮ.
ಅವ್ರು ಮಾತಾಡತ್ತಾರಲ್ಲ.
ಇದಕ್ಕೆ ಕನ್ಸಲ್ಟೆಂಟ್ ಆಫೀಸರ್ ಯಾರು ಸರ್? ಇದಕ್ಕೆ ಫಸ್ಟ್ ಯಾರು ಸರ್? PS ಅವರಲ್ಲ. ಅವ್ರ ಬಾಯಿಲಿಂದ ಏನ್ ಅಮೃತವಾಣಿ ಬರ್ತಾವ ಅದನ್ನಾದ್ರೂ ಕೇಳಿ ಸರ್. ಜನಗಳು ಅವ್ರು ಏನ್ ಮಾತಾಡ್ತಾರೆ ಹೇಳ್ರಿ ಸರ್. ಅವ್ರು ಏನ್ ರೆಸ್ಪಾನ್ಸ್ ತಗೊಂಡಿದ್ದಾರೆ? ಇದುವರೆಗೆ 15-25 ದಿವಸ ಆಯ್ತಲ್ಲ, ನಾವು ಕೊಟ್ಟಿರೋ ಕಂಪ್ಲೇಂಟ್ ಏನ್ ಮಾಡಿದಾರೆ ಅದನ್ನ ಏನಂತ ಹೇಳಿ ಸರ್. ನಮ್ಮ ಎದುರಿಗೆ ಹೇಳ್ರಿ ಸರ್ ನೀವು.
ಇಮಿಡಿಯೇಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ DC ಅವ್ರ ಜೊತೆ ಮಾತಾಡಿ. ಶುಕ್ರವಾರ ನೀವು ಬುಧವಾರ ಸಮಯ 11 ಗಂಟೆ DC sir ಜೊತೆ ಅವ್ರ AC sir ತಹಸೀಲ್ದಾರ್ಗೆ ಮಾತಾಡಿಲ್ಲ. ಸೊ ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಏನು DC sir ಒಪ್ಸಿದ್ದೀನಿ. 2 ದಿವಸದಲ್ಲಿ ಡಿಸಿಷನ್.
ಸರ್, ಮತ್ತೆ ನೀವು ಶುಕ್ರವಾರ ದಿವಸ ಬರ್ತೀನಿ ಅಂತ ಹೇಳಿದ್ರಲ್ಲ ಸರ್, ತಹಸೀಲ್ದಾರ್ ಅಲ್ಲ ಸರ್, ಇದಕ್ಕೆ AC ಅವರಲ್ಲ ಸರ್, ಜವಾಬ್ದಾರಿಯುತವಾದ ಸ್ಥಾನದಲ್ಲಿರೋರು ನೀವು ಸರ್. ನಿಮ್ಮನೆಗೆ ಬೆಂಕಿ ಐತೆ, ನೀವು ಆರ್ಸ್ಬೇಕು ಸರ್, ಪಕ್ಕದ ಮನೆಯವರಲ್ಲ ಸರ್. ಯಾರೇ ಆಗ್ಲಿ ಸರ್, ನೀವಲ್ಲ ಸರ್ ಫಸ್ಟ್ ಜವಾಬ್ದಾರಿ. ನೀವ್ ಯಾಕೆ ಮಾತಾಡಿದ್ರಿ ಸರ್ ಅವತ್ತು ನಮಗೆ? ಶುಕ್ರವಾರ ದಿವಸ ನಾವು ಬರ್ತೀವಿ ಅಂತ ಹೇಳಿದ್ರಲ್ಲ ಸರ್ ನೀವು. ನೀವು 11 ಗಂಟೆ 15 ನಿಮಿಷದವರೆಗೆ ನಾವು ಧರಣಿ ಕುಂತಿಲ್ಲ ಸರ್. ನೀವು 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರಿ.
ಏನಾಯ್ತು ಸರ್,
ಸರ್, ಇರ್ಲಿ ಸರ್, ನೀವು ಆರಾಮಾಗಿ ಇನ್ನೂ 10 ವರ್ಷ ಮಾತಾಡಿ ಸರ್. ನಿಮ್ಮದು ಅಧಿಕಾರ ಇದೆ. ನೀವು ಸಂಬಂಧಪಟ್ಟವರು, ನಿಮಗೆ ಏನು ಇಲ್ಲಿ ನಿಮ್ಮ ಮನೆಯವರು ಯಾರು ಸತ್ತಿಲ್ಲ ಸರ್, ನಿಮ್ಮ ಮನೆಯವರು ಯಾರು ಸತ್ತಿಲ್ಲ ಸರ್, ನಿಮ್ಗೆ ಏನು ತೊಂದರೆ ಆಗಿಲ್ಲ. ಈ ಊರಿಲ್ಲ ಅಂದ್ರೆ ಇನ್ನೊಂದು ಊರಿಗೂ ಹೋಗ್ತೀರಾ ನೀವು ಆರಾಮಾಗಿರ್ತೀರಾ. ನಾವು ಇದೇ ಊರವರು, ನಾವೆಲ್ಲರೂ ಬಡವರು. ನಮ್ಮ ಸಾವು ನಿಮ್ಗೆ ನೋವಾಗಿಲ್ಲ, ನಿಮ್ಗೆ ಯಾರಿಗೂ ನೋವಾಗಿಲ್ಲ ಸರ್. ಈ ಸೇವೆ.
ಈ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಅರುಣ್ ಕುಮಾರ್ ದೇಸಾಯಿ, ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ತಾಲೂಕಾ ಆರೋಗ್ಯ ಅಧಿಕಾರಿಗಳು ಹಾಗೂ 3 ಕುಟುಂಬಗಳ ಸಂತ್ರಸ್ತರು ಸೇರಿದಂತೆ ನಮ್ಮ ಕರ್ನಾಟಕ ಸೇನೆಯ ಕಾರ್ಯಾಧ್ಯಕ್ಷರಾದ ಉಮೇಶ್ ಅರಳಳ್ಳಿ, ತಾಲೂಕಾಧ್ಯಕ್ಷರಾದ ಮಂಜುನಾಥ್ ಗಾಣಿಗೇರ್, ಜಿಲ್ಲಾ ಉಪಾಧ್ಯಕ್ಷರಾದ ರಾಘವೇಂದ್ರ, ಸಂಚಾಲಕರಾದ ಹುಸೇನ್ ಬಾಷಾ, ಭೂದೇಶ್ ಮರಾಠ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ಇದಕ್ಕೆ ಬೆಂಬಲ ಸೂಚಿಸಿದ ಬಂಗಾರಿ ಕ್ಯಾಂಪ್ನ ಶ್ರೀಗಳು ಸದಾನಂದ ಶರಣರು ಮಾತನಾಡಿ, ಸಾರ್ವಜನಿಕ ಆಸ್ಪತ್ರೆ ಎಂದರೆ ಜೀವ ಉಳಿಸುವ ದೇವಾಲಯವಿದ್ದಂತೆ, ಆದರೆ ಅವರ ಅವಸರದ ಕೆಲಸಗಳಿಂದ ಇಂದು ಜೀವ ತೆಗೆಯುವ ಡಾಕ್ಟರ್ಗಳಾಗಿದ್ದಾರೆ. ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಪರಿಹಾರವನ್ನು ನೀಡಬೇಕು ಎಂದು ಹೇಳಿದರು. ಈ ಕುರಿತು ಮುಂದುವರಿದು ತಹಶೀಲ್ದಾರರ ಕಚೇರಿಯಲ್ಲಿ ಸಹಾಯಕ ಆಯುಕ್ತರ ಅಧೀನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಬಸವಣ್ಣಪ್ಪ ಕಲ್ಶೆಟ್ಟಿ ಇವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಸಭೆ ಮಾಡಿದ್ವಿ. ಸಭೆ ಸ್ವಲ್ಪ ಸಂಘಟನೆಗಳು ಬಂದಿದ್ದರು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಎಲ್ಲ ಪ್ರೆಸೆಂಟ್ ಇದ್ದರು. ಅವರು ಒಂದಿಷ್ಟೊಂದು ಬೇಡಿಕೆಗಳಿತ್ತು.
ಏನೇನು
ಏನಂತಂದರೆ ಹಾಸ್ಪಿಟಲ್ ಒಂದಿಷ್ಟೇನು ನ್ಯೂನತೆಗಳು ಅವ್ರು ನಮ್ಮ ಗಮನಕ್ಕೆ ತಂದಿದ್ದರು. ಅದನ್ನು ನಾವು ಅವರಿಗೆ ಕೂಲಂಕುಷವಾಗಿ ಹೇಳಿದ್ದೀವಿ. ಸೊ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೀಟಿಂಗ್ನು ಮಾಡ್ತೀವಿ. ಮಾಡಿಕೊಂಡು ಒಂದು ಹಾಸ್ಪಿಟ್ಲಲ್ಲಿ ಏನು ನ್ಯೂನತೆ ಇದ್ದಾವೆ, ಸೊ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಭಾಳಷ್ಟು ಜನ ತಮ್ಮ ತಮ್ಮ ಸಲಹೆ ನೀಡಿದರು. ಅದರ ಅನುಸಾರ ನಾನು ಅಲ್ಲಿ ನಾವು ಕ್ರಮ ತೊಗೋತೀವಂತ ಅವ್ರಿಗೆ ಅಶೂರೆನ್ಸ್ ಕೊಟ್ಟಿದ್ದೀವಿ. ಒಂದಿಷ್ಟು ಏನಂತಂದರೆ ರಿಪೋರ್ಟ್ ಮಾನ್ಯ ಜಿಲ್ಲಾಧಿಕಾರಿಗೆ ಸಲ್ಲಿಸೋದಿದೆ. ಸೊ ಅದ್ರ ಸಲುವಾಗಿ ಸಮಯಾವಕಾಶ ತೊಗೊಂಡಿದ್ದೀವಿ. ಆ ರಿಪೋರ್ಟನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾರೆ. ಸಲ್ಲಿಸಿ ಮುಂದಿನ ಕ್ರಮ ನಾವು ತೊಗೊಳ್ತೀವಿ. ಸೊ ಅದರ ಜೊತೆಗೆ ಹಾಸ್ಪಿಟಲಲ್ಲಿ ನ್ಯೂನತೆಗಳೇನಿದ್ದಾವೆ ಅದು ಸರಿಪಡಿಸ್ತೀವಿ. ಮತ್ತು ಇನ್ನೂ ಉತ್ತಮವಾಗಿ ಹಾಸ್ಪಿಟಲ್ ಕೆಲಸ ಒಂದು ಆಡಳಿತ ನಡೆಸೋಕ್ಕೆ ಏನು ಕ್ರಮ ತೊಗೋಬೇಕು ಅದು ತೊಗೊಳ್ತೀವಿ.
ಸರ್, ಈಗ ಒಂದು ಕಂಪ್ಲೇಂಟ್ ನಾವು ಕೊಟ್ಟ ಮೇಲೆ, ಸಾರ್ವಜನಿಕರು ಕೊಟ್ಟ ಮೇಲೆ ಅದು ಎಷ್ಟು ದಿನದಲ್ಲಿ ಕೆಲಸ ಆಗುತ್ತೆ ಸರ್?
ಅಲ್ಲ, ಎಷ್ಟು ದಿನದ ಕೆಲಸದ ಮೇಲೆ ಹೋಗುತ್ತಲ್ವಾ? ನೀವು ಕೊಟ್ಟ ಎಂಥ ಕಂಪ್ಲೇಂಟ್ ಇದೆ ಅದ್ರ ಮೇಲೆ ಹೋಗುತ್ತೆ.
ಹಾಂ.
ಸೊ ಅದರ ಅನುಸಾರ ತ್ವರಿತಗತಿಯಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಕಂಪ್ಲೇಂಟ್ ಸರ್, ಈಗ ಇತ್ತೀಚೆಗೆ ಆಗಿರೋದಂತಲ್ಲ ಸರ್, 3 ತಿಂಗಳಿಂದಲೂ ಕೂಡ ಇದೇ ಸಮಸ್ಯೆಗಳು ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಪಟ್ಟಂಗೆ ಆಗ್ತದೆ ಸರ್.
ಹ್ಞೂ
ಅದ್ರ ಮೇಲೆ DHO ಅವ್ರಿಗೆ ತುಂಬ ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, THO ಅವ್ರು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ, CMO ಅವ್ರು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ.
ಹ್ಞೂ
ಇಲ್ಲಿವರೆಗೂ ಯಾವ ಕೆಲಸಗಳು ಆಗಿಲ್ಲ ಸರ್.
ಅಲ್ಲ, ಆ ಕಂಪ್ಲೇಂಟ್ಸ್ ಹಾಗೆ ಜನರಲಾಗಿ ಹೇಳಕ್ಕೆ ಬರಲ್ಲ. ಆ ಪರ್ಟಿಕ್ಯುಲರ್ ಏನು ಕಂಪ್ಲೇಂಟ್ ಇದೆ, ಅವರು ಏನಂತಂದರೆ ಒಂದಿಷ್ಟು ಅವ್ರ ಹಂತದಲ್ಲಿ ಅವರು ರಿಸಾಲ್ವ್ ಮಾಡಿರ್ತಾರೆ. ಮತ್ತು ಒಂದಿಷ್ಟು ಸರ್ಕಾರ ಹಂತದಲ್ಲಿ ಇತ್ತಂತಂದರೆ ಅದನ್ನು ಸರ್ಕಾರಕ್ಕೆ ಮೂಲಭೂತ ಸೌಕರ್ಯ ಆಗಲಿ ಅಥವಾ ಮಾನವ ಸಂಪನ್ಮೂಲವನ್ನು ಇದು ಮಾಡೋದಾಗಲಿ ಅದು ಸರ್ಕಾರ ಹಂತದಲ್ಲಿ ಬಿಟ್ಟಿರ್ತಾರೆ. ಒಂದಿಷ್ಟು ಸಮಸ್ಯೆಗಳು ಬೇರೆ ಬೇರೆ ಕಾಲಾವಕಾಶ ತೊಗೊಳ್ತವೆ ರಿಸಾಲ್ವ್ ಮಾಡೋಕ್ಕೆ. ಅದರ ಅನುಸಾರ ಅವ್ರು ಕ್ರಮ ತೊಗೋತಾ ಇದ್ದಾರೆ.
होता वैसा होता बोला। फिर बाद में 12 बजे को बोल रहे नॉर्मल नहीं होता, सिजरिंग करना। फिर सिजरिंग करा तो बच्चे मम्मी अच्छा हुआ तो हमारा को कुछ भी नहीं चाहिए, हम लोग बोली। फिर बोलने के बाद वो क्या बोला, ठीक है सिजरिंग करेंगे। सिजरिंग के बिठा के वो पैसा दो पैसा दो बोल रहा है वो नर्स लोग। मैं थोड़ा गाली दिया, पैसा जरूरत है, पैसा देती हूँ ना तुम्हारा को, फिर पहले पेशेंट देख रहा नहीं, वो क्या भी नहीं देख रहा है। फिर बोलने के बाद नहीं मेरा देखती हूँ मेरा को, फिर बाद में ऊपर जाके ये नहीं लाया वो नहीं लाया ऐसा बोलते, एक नर्स बोला मेरे को। फिर बोलने के बाद वो लेके ऊपर ले गई, ले जाने के बाद फिर 1 बजे को डिलीवरी करी। फिर डिलीवरी होने के बाद बच्चों को आराम नहीं थी बोल के हम दूसरा अस्पताल ले गई। वही ले गई थी, वो खाना खाने बैठा बोल के दूसरा अस्पताल ले गई बच्चों को। फिर वहाँ जाके वो डॉक्टर तो एडमिट करा, 6 बजे तक वहाँ ठहरी बच्चों को लेके। फिर यहाँ आके वो बच्चे उसका मम्मी आराम थी, आराम सभी है। फिर बात करके फिर उसका मम्मी वो क्या बोल रहा है, दर्द हो रहा है, वो ऑपरेशन करा तो दर्द होता है। मैं क्या बोली, ऑपरेशन करा तो दर्द होता है, बहुत दर्द हो रहा है। फिर उसका 9 बजे को वो बहुत चिल्ला रहा है दर्द के वास्ते। फिर वो उसका मम्मी क्या बोला, आओ देखो पेशेंट क्या कर रहा है, मेरा पेशेंट नहीं, तुम बाहर जाओ हम देखते हुए, ऐसा बोला। वो नर्स मोबाइल देख रहे, वो अंदर नहीं आया। फिर बाद में वो ज्यादा सीरियस होने के बाद हम लोग क्या बोल रहे हैं, केस करेंगे। फिर वो मर जाने के बाद वो मशीन लेके उसका ऊपर ठहरा रहे सब कुछ। ठहराने के बाद फिर वो वीडियो करके पुलिस के ऊपर भेजा, देखो हम लोग कितना ट्रीटमेंट करा, वो मरने के बाद ही करा सब भी, अभी तक सर्टिफिकेट नहीं दिया वो डेट हुआ बोल के। ये क्या बोल रहा है, रायचूर जाके डेट हुआ, रायचूर क्या बोल रहा है, यहाँ डेट हुआ, हुआ तो यहाँ ही है, हम लोग तो जानती हूँ ना।
डेट होने के बाद रायचूर भेजे।
फिर अभी बच्चे को भी आराम नहीं है, वो बच्चे को लेके ये एक महीना से वहाँ से ये अस्पताल वो अस्पताल दिखा रहे हैं, अभी रायचूर है बच्चे, उसको भी आराम नहीं, क्या करते ऊपर वाला जानते। कल सीरियस हुआ था वो, फिर जैसा आ रहे थे बच्चों को बहुत तकलीफ हुआ, उसको बच्चे को बहुत तकलीफ हुआ। फिर डॉक्टर क्या बोला, बच्चा यहाँ से भेज दिया, भेजने के बाद वो रायचूर ले गई, अभी तक कोई बात नहीं बोली।
ನಮ್ಮ ಕರ್ನಾಟಕ ಸೇನೆ ರಾಜ್ಯದ ವಿಷಯ ಬಂದ್ರೆ, ಸಾರ್ವಜನಿಕರ ಒಂದು ವಿಷಯ ಬಂದ್ರೆ ಸಿಂಹದಂತೆ ಗರ್ಜನೆ ಮಾಡಿರ್ತಕ್ಕಂಥ ಏಕೈಕ ಒಂದು ಸೇನೆ ಯಾವುದಿದ್ರೆ ಅದು ನಮ್ಮ ಕರ್ನಾಟಕ ಸೇನೆ ಅಂತೇಳಿ ಇವತ್ತಿನ ದಿವಸ ಹೆಮ್ಮೆಲೆಂದು ಹೇಳಬೇಕಾಗ್ತದೆ. ಈಗಾಗಲೇ ನಾವು ಬರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದ್ವಿ, ಒಬ್ಬ ವ್ಯಕ್ತಿ ಅಳ್ತಾ ಮಾತಾಡ್ತಿದ್ದ.
ಯಾಕಂತಂದ್ರೆ ಟ್ರಾಫಿಕ್ ಪೊಲೀಸರು ಒಂದು ಬಸ್ಸಿನ ಮೇಲೆ ಒಂದು ಬರೆದಿರ್ತಾರೆ, ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ. ಇವತ್ತಿನ ದಿವಸ ಉಲ್ಟ ಹೆಂಗಾಗಿದೆಪ್ಪ ಅಂತಂದ್ರೆ, ವೈದ್ಯರ ಅವಸರವೇ ಗರ್ಭಿಣಿಯ ಸಾವು ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ತಿಳ್ಕೊಬೇಕಾಗ್ತದೆ. ಇವತ್ತಿನ ದಿವಸ ಸಾರ್ವಜನಿಕ ಆಸ್ಪತ್ರೆ ಬಡವರೋಸ್ಕರನೇ ಇರ್ತಕ್ಕಂಥ ಆಸ್ಪತ್ರೆ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಇದ್ದಂಥವ್ರು ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡ್ ಬಂದಿರ್ತಾರೆ. ಆದ್ರೆ ಇರ್ಲಾರ್ದವ್ರು ಯಾವ್ದಪ್ಪ ಅಂತಂದ್ರೆ, ಯಾವ್ದು ದೇವಸ್ಥಾನ ಜೀವ ಉಳಿಸ್ತಕ್ಕಂಥ ದೇವಸ್ಥಾನ ಯಾವ್ದಪ್ಪ ಅಂತಂದ್ರೆ ಸಾರ್ವಜನಿಕ ಆಸ್ಪತ್ರೆ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿರ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮೂರು ಗರ್ಭಿಣಿ, ಮೂವರು ಹೆಣ್ಮಕ್ಳು, ಯಾಕಂದ್ರೆ ಗರ್ಭಿಣಿಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಇಂದ ಇವತ್ತಿನ ದಿವಸ ಸಾವು ಆಗಿದೆ ಅಂತೇಳಿ ಇವತ್ತಿನ ದಿವಸ ನಾವೆಲ್ಲ ತಿಳ್ಕೊಂಡಿವಿ. ಯಾಕಂತಂದ್ರೆ ಬಡವರ ಜೀವದ ಜೊತೆ ಯಾರು ಚೆಲ್ಲಾಟ ಆಡ್ತಾರಲ್ಲ ಅವ್ರಿಗೆ ನಿಜವಾಗ್ಲೂ ಶಿಕ್ಷೆ ಆಗ್ಬೇಕು. ಬಡವರ ಜೀವದ ಜೊತೆ ಯಾರು ಚೆಲ್ಲಾಟ ಆಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ನಿಜವಾಗ್ಲೂ ಶಿಕ್ಷೆ ಆಗ್ಬೇಕು. ಅವ್ರ ಮನೆಯಲ್ಲಿ ಯಾರಾದ್ರೂ ಒಬ್ಬ ಗರ್ಭಿಣಿಯರಿದ್ರೆ ಈ ತರ ಒಂದು ಟ್ರೀಟ್ಮೆಂಟ್ ಮಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರ? ಯಾಕಂತಂದ್ರೆ ಇವತ್ತಿನ ದಿವಸ ನಾವು ನೀವೆಲ್ಲ ಆಲೋಚನೆ ಮಾಡ್ಬೇಕಾಗ್ತದೆ. ಇಲ್ಲಿ ಮಹಿಳೆಯರು ಕಣ್ಣೀರು ಹಾಕೋದ್ರಿಂದ ನಿಮಗೆ ನ್ಯಾಯ ಸಿಗೋದಿಲ್ಲ. ಇಂಥ ಒಂದು ಕರ್ನಾಟಕ ಸೇನೆಯ ಮುಖಾಂತರವಾಗಿ ನೀವು ಉಗ್ರ ಪ್ರತಿಭಟನೆ ಮಾಡಿ ಆ ವೈದ್ಯರ ಒಂದು ಏನು ನಿರ್ಲಕ್ಷ್ಯದಿಂದ ಈ ಸಾವಾಗಿದೆ ಅಲ್ಲ, ಅವರಿಗೆ ಆ ಒಂದು ವೈದ್ಯ ಒಂದು ಅವರು ಕೆಲಸದಿಂದ ತೆಗೆದು ಹಾಕಿ ಆ ಸಾವಿಗೆ ನ್ಯಾಯ ಯಾವಾಗ ಸಿಗ್ತದಪ್ಪ ಅಂತಂದ್ರೆ, ಅವರಲ್ಲಿ ಏನಾದ್ರೂ ಒಂದು ಸರ್ಕಾರದಿಂದ ಆಗಿರ್ಬೋದು, ವೈದ್ಯರಿಂದ ಆಗಿರ್ಬೋದು, ಏನಾದ್ರೂ ಒಂದು ಆ ಮನೆತನಕ್ಕೆ ಒಂದು ಸಹಾಯ ಹಸ್ತ ಚಾಚಿದ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಸಹಿತ ಆ ಮನೆತನ ಬೆಳೀತದೆ ಇವತ್ತಿನ ದಿವಸ. ಯಾಕಂತಂದ್ರೆ ತುಂಬ ಗರ್ಭಿಣಿ ಇವತ್ತಿನ ದಿವಸ ಸಾವಾಗಿದೆಪ್ಪ ಅಂತಂದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರು ಹೆಣ್ಮಕ್ಳು ಯಾಕಂದ್ರೆ ಇವತ್ತಿನ ದಿವಸ ಕಳ್ಳು ಚುರುಕಂತದ್ದು. ಒಂದು ಜೀವ ಒಳಗಡೆ ಇಟ್ಟುಕೊಂಡು ಒಂದು ಜೀವನ ಹೊರಗಡೆ ಹಾಕಿ ತನ್ನ ಪ್ರಾಣ ಇವತ್ತಿನ ದಿವಸ ಕೊಟ್ಟಾಳಪ್ಪ ಅಂತಂದ್ರೆ ಇದು ನಿಜವಾಗ್ಲೂ ಕಣ್ಣೀರಾಗ್ತಕ್ಕಂಥ ಸಂದರ್ಭ ಇದು. ಯಾಕಂತಂದ್ರೆ ವೈದ್ಯರನ್ನು ನಾವು ದೇವರಂತ ಪೂಜೆ ಮಾಡ್ತೀವಿ, ವೈದ್ಯರನ್ನು ನಾವೆಲ್ಲರೂ ದೇವರಂತ ಪೂಜೆ ಮಾಡ್ತೀವಿ. ಇವತ್ತಿನ ದಿವಸ ಅವ್ರ ಅವಸರಕ್ಕೆ ಆ ಗರ್ಭಿಣಿಯರ ಒಂದು ಸಾವಿಗೆ ಕಾರಣ ಆಗಿರಲ್ಲ. ಇದು ನಿಜವಾಗ್ಲೂ ಅವರನ್ನು ಆ ಕೆಲಸದಿಂದ ತೆಗೆದುಹಾಕೋದ್ರ ಜೊತೆಗೆ ಆ ಒಂದು ಕುಟುಂಬಕ್ಕೆ ಏನಾದ್ರೂ ಪರಿಹಾರ ನೀಡಿದ್ರೆ ಈ ಒಂದು, ಯಾಕಂತಂದ್ರೆ ಇವತ್ತಿನ ದಿವಸ ಮೃತ ಮಹಿಳೆ, ಯಾಕಂತಂದ್ರೆ ಗರ್ಭಿಣಿ ಆಗಿರ್ತಕ್ಕಂಥ ಆ ಮೂರು ಜನ ಮಹಿಳೆಯರಿಗೆ ಸರ್ಕಾರದಿಂದ 25 ಲಕ್ಷ ಪರಿಹಾರ ನೀಡಿದ್ರೆ ಮಾತ್ರ ಆ ಒಂದು ಕುಟುಂಬ, ಯಾಕಂದ್ರೆ ಇವತ್ತಿನ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಸಹಿತ ಯಾಕಂತಂದ್ರೆ ತಾಯಿ ಹಾಲು, ಯಾಕಂತಂದ್ರೆ ಇವತ್ತಿನ ದಿವಸ ಮಗು ಹುಟ್ಟಿದ ತಕ್ಷಣ ಯಾರನ್ನ ಕೇಳ್ತದಪ್ಪ ಅಂದ್ರೆ ತಾಯಿನ ಕೇಳ್ತದೆ. ಹಸುವಾಗೈತಪ್ಪ ಅಂತಂದ್ರೆ ತಾಯಿ ಎದೆ ಹಾಲು ಕೇಳ್ತದೆ. 1 ತಾಸು 2 ತಾಸು ಬಿಟ್ಟು ನೋಡ್ರಿ ಆ ಮಗುನ, ಅದು ಎಷ್ಟು ಅಳ್ತದಪ್ಪ ಅಂತೇಳಿ ನೀವೇ ಆಲೋಚನೆ ಮಾಡ್ರಿ. 1 ತಾಸು 2 ತಾಸು ಆ ಮಗುನ ಬಿಟ್ನಪ್ಪ ಅಂತಂದ್ರೆ ಆ ಮಗು ತಾಯಿ ಹಾಲು ಕುಡಿಸಿದ್ರೆ ಮಾತ್ರ ಆ ಮಗು ಆ ತಾಯಿ ನೆನೆಸ್ತದೆ. ಇವತ್ತಿನ ದಿವಸ 6 ತಿಂಗಳಿಂದ ಆ ಮಗುವಿಗೆ ತಾಯಿ ಇಲ್ಲ, 6 ತಿಂಗಳಿಂದ ಆ ಮಗುವಿಗೆ ತಾಯಿ ಇಲ್ಲ. ಅದರ ನಿಜವಾಗ್ಲೂ ಯಾರು ಹೊಣೆಯಪ್ಪ ಅಂತಂದ್ರೆ ಯಾರು ಆ ತಾಯಿಯ ಒಂದು ಒಂದು ಹೆರಿಗೆ ಮಾಡಿರಲ್ಲ ಅವರೇ ನಿಜವಾಗ್ಲೂ ಕಾರಣರಾಗ್ತಾರೆ. ಇದರ ಶಾಪ ನಿಜವಾಗ್ಲೂ ತಟ್ಟೋದು ಬಿಡೋಂಗಿಲ್ಲ. ಯಾಕಂದ್ರೆ ತಾಯಿ ಮಗುನ ಅಗಲಿಸಿರ್ತಕ್ಕಂಥ ಶಾಪ ಆ ಒಂದು ಯಾರು ಹೆರಿಗೆ ಮಾಡಿರ್ತಾರೆ ಅವ್ರಿಗೆ ನಿಜವಾಗ್ಲೂ ತಟ್ತದೆ ಅಂತೇಳಿ ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ತಿಳಿಯಪಡಿಸುತ್ತಾ ಆ ಒಂದು ಕುಟುಂಬಕ್ಕೆ ನಮ್ಮ ಒಂದು, ಯಾಕಂತಂದ್ರೆ ಇವತ್ತಿನ ದಿವಸ ಅವರಿಗೆ ನಾವು ಕಣ್ಣೀರು ಒರೆಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕಣ್ಣೀರು ಬರದಂತೆ ನೋಡ್ಕೋಬೇಕಪ್ಪ ಅಂತಂದ್ರೆ ಅವ್ರಿಗೆ ಏನಾದರೂ ಪರಿಹಾರ ಕೊಟ್ಟರೆ ಮಾತ್ರ ಸಾಧ್ಯ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಇಲ್ಲಿ ಕುಂತಿರ್ತಕ್ಕಂಥವ್ರು ನಮಗೆ ಸಂಬಂಧ ಇಲ್ಲ ನಿಮಗೆ ಸಂಬಂಧ ಅಂತಲ್ಲ, ಒಬ್ಬ ಗರ್ಭಿಣಿಯರಿಗೆ ಮೋಸ ಆಗಿದೆ. ಇದು ನಿಜವಾಗ್ಲೂ ನಾವು ಖಂಡನೀಯ ವಿಷಯ. ಇಲ್ಲಿ ಕುಂತಿರ್ತಕ್ಕಂಥ ಬಹಳಷ್ಟು ಹೆಣ್ಮಕ್ಳಿದಾರೆ. ಯಾಕಂದ್ರೆ ಆ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ, ಈ ಕಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಯಾವ ಪ್ರತಿಭಟನೆ ಮಾಡಿದ್ರು ನ್ಯಾಯದ ವಿರುದ್ಧವಾಗೇ ಇರ್ತದೆ, ಅನ್ಯಾಯದ ವಿರುದ್ಧವಾಗೇ ಇರ್ತದೆ. ಯಾಕಂದ್ರೆ ಎಲ್ಲಿ ಅನ್ಯಾಯ ನಡೆದಿರ್ತದೆ, ಎಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ನಡೆದಿರ್ತದಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಇಂಥ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟು ನೀವೆಲ್ಲರೂ ಆ ತಾಯಿಗೆ ಒಂದು ಆತ್ಮಕ್ಕೆ ಶಾಂತಿ ಕೋರುವುದರ ಮುಖಾಂತರವಾಗಿ, ಆ ಕುಟುಂಬಕ್ಕೆ ಸಾಂತ್ವನ ಹೇಳುವುದರ ಮುಖಾಂತರವಾಗಿ ಈ ಒಂದು ಪ್ರತಿಭಟನೆಗೆ ನಮ್ಮ ಒಂದು ಸಿದ್ಧಾಶ್ರಮ ಯಾವಾಗ್ಲೂ ಕರ್ನಾಟಕ ಸೇನೆಯ, ನಮ್ಮ ಕನ್ನಡ ಸೇನೆಯ ಒಂದು ಪರವಾಗಿ ಇರ್ತದೆ ಅಂತೇಳಿ ಇವತ್ತಿನ ದಿವಸ ತಿಳಿಸಿ ನಮ್ಮ ಒಂದು 4 ವಿಧಾನ ವಿರಾಮ ಕೊಡುತ್ತಿದ್ದೇವೆ. ಓಂ ಶಿವಂ ಭೂಯಾತ್.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.